ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂತಹ ಈ ಸ್ಟೋರಿ ಪ್ರತಿ ಪೋಷಕರಿಗೆ ಎಚ್ಚರಿಕೆಯ ಪಾಠ ಅಂದ್ಕೊಳ್ಳಿ. ಕಾಲ ಬದಲಾಗ್ತಾ ಇದೆ. ಇಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಜಡ್ಜ್ ಮಾಡೋದು ಬಹಳನೇ ಕಷ್ಟ. ಹೀಗಾಗಿ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ಬೇಕಾಗತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಿದ್ರು ಕೂಡ ನಿಮ್ಮ ಮಕ್ಕಳನ್ನ ನೀವೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಅದರಲ್ಲೂ ಕೂಡ ಹೆಣ್ಣು ಹೆತ್ತಂತ ಪೋಷಕರು ಅದೆಷ್ಟೇ ಜಾಗೃತಿಯನ್ನ ವಹಿಸಿದ್ರೂ ಕೂಡ ಸಾಲದು. ಬಂಧುಗಳೇ, ಇತ್ತೀಚೆಗಷ್ಟೇ ನಟ ಸಿದ್ಧಾರ್ಥ ಅಭಿನಯದ, ತಮಿಳು ನಟ ಸಿದ್ಧಾರ್ಥ ಅಭಿನಯದ ಚಿಕ್ಕು ಎನ್ನುವಂಥ ಸಿನಿಮಾ ಬಂದಿದೆ. ಕನ್ನಡದಲ್ಲೇ ನಿಮ್ಗೆ ಆ ಸಿನಿಮಾ ಸಿಗುತ್ತೆ. ಆ ಸಿನಿಮಾವನ್ನು ನೋಡಿ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರ ತಪ್ಪಿದ್ರೆ ಏನಾಗಬಹುದು ಅನ್ನೋದನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಜೊತೆಗೆ ಏನೇ ನಡೆಯುತ್ತೆ ಈಗ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅನ್ನೋದನ್ನ ನೀಟಾಗಿ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನನ್ನ ಪ್ರಕಾರ ಪ್ರತಿ ಪೋಷಕರು ನೋಡಲೇಬೇಕಾಗಿರುವಂಥ ಸಿನಿಮಾ ಅದು. ಹೆಚ್ಚು ಕಡಿಮೆ ಆ ಸಿನಿಮಾ ಕಥೆಯನ್ನೇ ಹೋಲುವಂಥ ಘಟನೆ ಇದೀಗ ಚಿಕ್ಕಮಗಳೂರು ಭಾಗದಲ್ಲಿ ನಡೆದಿದೆ. ಆ ಕಾರಣಕ್ಕಾಗಿ ಇಷ್ಟೊಂದು ಸುದೀರ್ಘವಾದಂಥ ಪೀಠಿಕೆಯೊಂದನ್ನು ಹಾಕಿದೆ. ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ಎಂಟನೇ ಕ್ಲಾಸ್ ವಿದ್ಯಾರ್ಥಿನಿ, ಹೆಚ್ಚು ಕಡಿಮೆ ಹದಿನಾಲ್ಕು ವರ್ಷ ವಯಸ್ಸು ಆಕೆಗೆ. ಆಕೆ ಓದ್ತಾ ಇದ್ದಂಥ ಶಾಲೆಯಲ್ಲೇ ಓರ್ವ ಬಸ್ ಡ್ರೈವರ್ ಇರ್ತಾನೆ. ಅಂದ್ರೆ ಆ ಶಾಲಾ ಬಸ್ ಡ್ರೈವರ್ ಇರ್ತಾನೆ. ಆತನಿಗೆ ವಯಸ್ಸು ಹೆಚ್ಚು ಕಡಿಮೆ ನಲವತ್ನಾಲ್ಕು ವರ್ಷ. ಈ ತರ್ಟಿ ಫಸ್ಟ್ ಇತ್ತಲ್ಲ ಮೊನ್ನೆ, ಅವತ್ತಿನ ದಿನ ಆ ಹುಡುಗಿಯನ್ನ ಆತ ಪುಸಲಾಯಿಸಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಅಂದ್ರೆ ಹೈಸ್ಕೂಲ್ ಓದ್ತಾ ಇದ್ದಂಥ ವಿದ್ಯಾರ್ಥಿಯನ್ನ ಈ ಪ್ರೇಮ ಪ್ರೀತಿ ಎನ್ನುವಂಥ ವಿಚಾರದಲ್ಲಿ ಆಕೆಯನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋದ ನಂತರ ಇಬ್ಬರೂ ಕೂಡ ಹೆಣವಾಗಿ ಸಿಕ್ಕಿದ್ದಾರೆ. ಮೇಲ್ನೋಟಕ್ಕೆ ನಮಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, ಇಬ್ರು ಕೂಡ ರೈಲಿಗೆ ತಲೆ ಕೊಟ್ಟು ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ. ಅದರಲ್ಲಿ ಏನಾಗಿದೆ ಎನ್ನುವಂಥ ಕ್ಲಾರಿಟಿ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಅವನೇ ಏನಾದ್ರೂ ಮಾಡಿದ್ನ ಅಲ್ಲಿ, ಅಥವಾ ಇಬ್ರು ಸೇರಿ ಪ್ರಾಣವನ್ನ ಕಳ್ಕೊಂಡ್ರ, ಯಾವುದಕ್ಕೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಸದ್ಯ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನು ಆರಂಭಿಸಿದ್ದಾರೆ. ತನಿಖೆ ಮುಕ್ತಾಯ ಆದ ಬಳಿಕ ಅಲ್ಲಿ ಏನಾಯ್ತು ಅನ್ನೋದು ಗೊತ್ತಾಗಬೇಕಾಗತ್ತೆ. ಅದನ್ನು ಸ್ವಲ್ಪ ಬದಿಗಿಡೋಣ. ಅಲ್ಲಿ ಏನು ಬೇಕಾದ್ರೂ ಆಗಿರುವಂತ ಸಾಧ್ಯತೆ ಇದೆ. ಇಬ್ರು ಕೂಡ ಒಟ್ಟಿನಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನೋಡಿ, ಆತ ಅದೇ ಬಸ್ನ ಅದೇ ಶಾಲೆಯಲ್ಲಿ ಬಸ್ ಡ್ರೈವರ್ ಆಗಿದ್ದವನು, ನಲವತ್ನಾಲ್ಕು ವರ್ಷ, ನಲವತ್ನಾಲ್ಕರ ಪ್ರಾಯ. ಆತನಿಗೆ ಮದುವೆ ಆಗಿ ಮಕ್ಕಳಿದ್ರೆ ಏನೋ ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಕೂಡ ಸಿಗ್ತಾ ಇಲ್ಲ. ಈಕೆಗೆ ವಯಸ್ಸು ಬರೀ ಹದಿನಾಲ್ಕು ವರ್ಷ, ಹೆಚ್ಚು ಕಡಿಮೆ ಆತನ ಮಗಳ ವಯಸ್ಸು ಇವಳಿಗೆ. ಆದ್ರೆ ಈ ಹುಡುಗಿ ಹಿಂದೆ ಬಿದ್ದು ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿ ಅವಳನ್ನು ಕರ್ಕೊಂಡು ಹೋಗಿ ಅವಳನ್ನ ಬಲಿ ಪಡೆದ ಅಂದ್ರೆ ಏನು ಹೇಳಬೇಕು ಹೇಳಿ? ಬಸ್ ಡ್ರೈವರ್ ಅಂದಾಗ ಅವ್ರ ಮೇಲೆ ವಿಪರೀತವಾದಂಥ ನಂಬಿಕೆ ಪ್ರತಿ ಪೋಷಕರಿಗೂ ಇರುತ್ತೆ. ಅವ್ರ ಮೇಲೆ ನಂಬಿಕೆ ಇಟ್ಟು ಮಕ್ಕಳನ್ನ ಕಳಿಸ್ತಾರೆ. ಇಂತಹ ಘಟನೆ ನಡೆದಂಥ ಸಂದರ್ಭದಲ್ಲಿ ಪೋಷಕರ ನಂಬಿಕೆಗೆ ಪೆಟ್ಟು ಬಿದ್ದ ಹಾಗಾಗತ್ತೆ. ಹಾಗಂದ ಮಾತ್ರ ಎಲ್ಲರನ್ನೂ ಅನುಮಾನಿಸಿ ಅನ್ನುವಂಥ ಮಾತನ್ನ ನಾನು ಹೇಳ್ತಾ ಇಲ್ಲ. ಒಬ್ರೊಬ್ರು ಬಹಳ ಅದ್ಭುತವಾಗಿರ್ತಾರೆ. ಈ ತಂದೆ ತಾಯಿಗಿಂತ ಹೆಚ್ಚಾಗಿ ಅವರೆಲ್ಲರೂ ಕೂಡ ನೋಡ್ಕೊಳ್ತಾರೆ ಈ ಬಸ್ ಡ್ರೈವರ್ಗಳೆಲ್ಲರೂ ಕೂಡ. ಆದರೆ ಕೆಲವೇ ಕೆಲವು ಇಂಥ ಹುಳುಗಳಿಂದ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಕೆಟ್ಟ ಹೆಸರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಆದ್ರೆ ಅಂಥವ್ರನ್ನ ಹೇಗೆ ಗುರುತಿಸಬೇಕು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಈಗ ಈ ಸ್ಟೋರಿಯ ವಿಚಾರಕ್ಕೆ ಬರೋಣ. ಪೂರ್ತಿ ಸ್ಟೋರಿ ನೋಡಿ, ನಾನು ಯಾವ ಸ್ಟೋರಿಯನ್ನು ಕೂಡ ಪೂರ್ತಿ ನೋಡಿ ಅಂತ ಹೇಳೋದಿಲ್ಲ, ಆದರೆ ಇದನ್ನು ನೋಡಿ, ಯಾಕಂದ್ರೆ ಇದನ್ನ ಇದರಿಂದ ನಾವು ಕಲಿಯೋದು ಸಾಕಷ್ಟು ಇದೆ, ಇದರಿಂದ ಎಚ್ಚರಿಕೆ ವಹಿಸೋದು ಕೂಡ ಸಾಕಷ್ಟು ಇದೆ. ಬಂಧುಗಳೇ, ಈ ಚಿಕ್ಕಮಗಳೂರಿನ ಅಜ್ಜಂಪುರದ ಗಿರಿಯಾಪುರ ಗ್ರಾಮದಲ್ಲೊಂದು ಖಾಸಗಿ ಶಾಲೆ ಇರುತ್ತೆ. ಅಲ್ಲಿ ಜಾಹ್ನವಿ ಎನ್ನುವಂಥ ಹೆಣ್ಣು ಮಗಳು ಓದ್ತಾ ಇರ್ತಾಳೆ. ಎಂಟನೇ ಕ್ಲಾಸ್ ಆಕೆ. ನಾನಾಗಲೇ ಹೇಳಿದಾಗೆ ಆಕೆಯ ವಯಸ್ಸು ಹದಿನಾಲ್ಕು ವರ್ಷ. ಅದೇ ಶಾಲೆಯಲ್ಲಿ ಸಂತೋಷ್ ಅಂತ ಡ್ರೈವರ್, ಆತನಿಗೆ ನಲವತ್ನಾಲ್ಕರಿಂದ ನಲವತ್ತೈದರ ವಯಸ್ಸಿನ ಆಸುಪಾಸು, ಮದುವೆ ಆಗಿ ಮಕ್ಕಳಿದ್ರು ಅನ್ಸತ್ತೆ, ಅದಕ್ಕೆ ಸಂಬಂಧಪಟ್ಟಾಗ ಡೀಟೇಲ್ಸ್ ಗೊತ್ತಿಲ್ಲ. ಎಷ್ಟೊಂದು ವಯಸ್ಸಾಗಿದೆ ಅಂದ್ರೆ ಮದುವೆ ಆಗಿರಬಹುದು. ಆತ ಹೆಚ್ಚು ಕಡಿಮೆ ಮೂರು ವರ್ಷದಿಂದ ಅದೇ ಸ್ಕೂಲ್ನಲ್ಲಿ ಬಸ್ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಈ ಹಿಂದೆ ಯಾವುದೇ ಬ್ಲಾಕ್ ಮಾರ್ಕ್, ಕಪ್ಪು ಚುಕ್ಕೆ ಅಂಥದ್ದು ಯಾವುದು ಕೂಡ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಸ್ವಲ್ಪ ಆತ ಕಿರಿಕ್ ಮಾಡ್ಕೊಂಡಿದ್ದು ಇದೇ ಜಾಹ್ನವಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಬಹಳ ದಿನಗಳಿಂದ ಈ ಜಾಹ್ನವಿ ಹಿಂದೆ ಬಿದ್ದುಬಿಟ್ಟಿದ್ದಂತೆ, ಪ್ರೀತ್ಸು, ನನ್ನ ಜೊತೆಗೆ ಬಾ, ಹಾಗೆ ಹೀಗೆ, ನಾವಿಬ್ರು ಚೆನ್ನಾಗಿರೋಣ ಅಂತ ಹೇಳಿ. ಜಾಹ್ನವಿಗೊಂದು ರೀತಿಯಲ್ಲಿ ಇರುಸು ಮುರುಸಾಗಿದೆ. ಜೊತೆಗೆ ಏನು ಗೊತ್ತಾಗದಂಥ ವಯಸ್ಸು, ಎಂಟನೇ ಕ್ಲಾಸ್ ವಿದ್ಯಾರ್ಥಿನಿಯರಿಗೆ ಏನ್ ತಾನೇ ಗೊತ್ತಾಗುತ್ತೆ ಹೇಳಿ. ಬಹಳ ಬೇಗ ಅವರ ಮೈಂಡನ್ನ ಚೇಂಜ್ ಮಾಡಿಬಿಡ್ಬೋದು ಅಥವಾ ಬಹಳ ಬೇಗ ಅವ್ರನ್ನ ಸೆಳೆಯುವಂಥ ಸಾಧ್ಯತೆ ಇರುತ್ತೆ. ತುಂಬಾ ದಿನಗಳಿಂದ ಈಕೆಯ ಹಿಂದೆ ಬಿದ್ದಿದ್ದಾನೆ, ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ದಾನೆ. ಹೀಗಾಗಿ ಈ ಜಾಹ್ನವಿ ಏನ್ ಮಾಡಿದ್ದಾಳೆ, ಕೊನೆಗೆ ದಿಕ್ಕೆ ತೋಚದೆ ತನ್ನ ಅಪ್ಪ ಅಮ್ಮನ ಹತ್ರ ಹೋಗಿ ಹೇಳ್ಕೊಂಡಿದ್ದಾಳೆ, ಹೀಗೀಗ ನನಗೆ ಹಿಂಸೆ ಆಗ್ತಿದೆ ಅಂತ. ಅವ್ರ ಅಪ್ಪ ಅಮ್ಮ ಕೂಡ ಹಿಂದೆ ಮುಂದೆ ನೋಡಿಲ್ಲ, ತಕ್ಷಣವೇ ಸ್ಕೂಲ್ಗೆ ಬಂದಿದ್ದಾರೆ, ಆಡಳಿತ ಮಂಡಳಿಯವರ ಗಮನಕ್ಕೆ ತಂದಿದ್ದಾರೆ. ದಯವಿಟ್ಟು ಇಂಥದ್ದೆಲ್ಲವೂ ನಡಿಬಾರ್ದಿಲ್ಲಿ, ಹೀಗೇನಾದ್ರೂ ಆಯ್ತು ಅಂತಾದ್ರೆ, ನಮ್ಮ ಮಗಳಿಗೆ ಸಮಸ್ಯೆ ಆಯ್ತು ಅಂತಾದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟು ಹೋಗಿದ್ದಾರೆ. ಆದರೆ ಶಾಲಾ ಆಡಳಿತ ಮಂಡಳಿಯವರು ಯಾಕೆ ತಲೆ ಕೆಡಿಸ್ಕೊಂಡಿಲ್ವೋ ಮಾತ್ರ ಗೊತ್ತಾಗ್ತಾ ಇಲ್ಲ. ಮೂರು ವರ್ಷದಿಂದ ಇದ್ದ ಎನ್ನುವ ಕಾರಣಕ್ಕಾಗಿಯೋ, ಅಥವಾ ಆತನನ್ನು ತಕ್ಷಣ ತೆಗೆದುಬಿಟ್ರೆ ಇನ್ನೊಬ್ಬರನ್ನ ರಿಪ್ಲೇಸ್ ಮಾಡೋದಕ್ಕಾಗೋದಿಲ್ಲ ಎನ್ನುವಂಥ ಕಾರಣಕ್ಕಾಗಿಯೋ, ಅಥವಾ ಈ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಳ್ಳಿಲ್ವೇನೋ ಗೊತ್ತಿಲ್ಲ. ಅವತ್ತೇನಾದರೂ ಶಾಲಾ ಆಡಳಿತ ಮಂಡಳಿಯವರು ಎಚ್ಚೆತ್ತುಕೊಂಡಿದ್ರೆ ಇವತ್ತು ಇಂಥದ್ದೊಂದು ದುರ್ಘಟನೆ ನಡೀತಾ ಇರಲಿಲ್ಲ. ಒಟ್ಟಾರೆಯಾಗಿ ಶಾಲಾ ಆಡಳಿತ ಮಂಡಳಿಯವರು ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಈ ಜಾಹ್ನವಿ ಮಾಮೂಲಿ ಸ್ಕೂಲಿಗೆ ಬಂದು ಹೋಗ್ತಾ ಇದ್ಲು. ಅದ್ರ ನಡುವೆ ಏನಾಗ್ತಿತ್ತು ಅನ್ನೋದು ಯಾರ ಗಮನಕ್ಕೂ ಕೂಡ ಇಲ್ಲ. ಈ ಸಂತೋಷ್ ಕೂಡ ಅಲ್ಲೇ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಅದ್ರ ನಡುವೆ ಸಿಕ್ಕಿರುವಂತ ಮಾಹಿತಿ ಅಂದ್ರೆ, ಅದಾದ ಬಳಿಕ ಈ ಜಾಹ್ನವಿಯನ್ನ ಆತ ಪುಸಲಾಯಿಸ್ತಾ ಇದ್ನಂತೆ ಹೇಗೇಗೋ, ಅಥವಾ ಏನಾದ್ರೂ ಹೆದರಿಸ್ತಾ ಇದ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಿರಂತರವಾಗಿ ಜಾಹ್ನವಿ ಯಾವುದೇ ತೊಂದರೆ ಇಲ್ದಿತ್ತಿ ಶಾಲೆಗೆ ಹೋಗಿ ಬರ್ತಾ ಇದ್ಲು. ಆನಂತರ ಪೋಷಕರ ಬಳಿ ಬಂದು ಕಂಪ್ಲೇಂಟನ್ನು ಮಾಡಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಮೊನ್ನೆ ತರ್ಟಿ ಫಸ್ಟ್ ಇತ್ತಲ್ಲ, ಮನೇಲಿ ಹೇಳಿ ಹೋಗಿದ್ದಾಳೆ, ನಾನು ಹೊರಗಡೆ ಹೋಗ್ತೀನಿ, ಫ್ರೆಂಡ್ಸ್ ಎಲ್ಲರೂ ಕೂಡ ಸಿಗ್ತಾ ಇದ್ದಾರೆ ಅಂತ. ಮನೆಯವರು ಕೂಡ ತರ್ಟಿ ಫಸ್ಟು ಆರಾಮಾಗಿ ಹೋಗಿ ಬರಲಿ, ಚಿಕ್ಕ ಹುಡುಗಿ ಎನ್ನುವ ಕಾರಣಕ್ಕಾಗಿ ಕಳಿಸ್ಕೊಟ್ಟಿದ್ದಾರೆ. ಅವರು ಕೂಡ ತೀರಾ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಹಾಗೆ ಹೋದಂಥವಳನ್ನ ಈ ಸಂತೋಷ್ ಸೀದಾ ತನ್ನ ಜೊತೆ ಕರ್ಕೊಂಡು ಹೋಗಿದ್ದಾನೆ. ಅಂದ್ರೆ ಅವಳು ಮನೆಯಲ್ಲಿ ಸುಳ್ಳು ಹೇಳು ಹೋಗಿದ್ದಾಳೆ ಜಾಹ್ನವಿ, ನಾನು ಈ ರೀತಿ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗ್ತಿದ್ದೀನಿ ಅಂತ. ಆದ್ರೆ ಆಕೆ ಹೋಗಿದ್ದು ಈ ಸಂತೋಷ್ ಎನ್ನುವಂಥ ಡ್ರೈವರ್ ಜೊತೆಗೆ.
ಯಾರು ಕಿರುಕುಳ ಕೊಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ಲೋ, ಯಾರು ಹಿಂಸೆ ಕೊಡ್ತಿದ್ನೋ ಅದೇ ಸಂತೋಷ್ ಜೊತೆಗೆ ಈಕೆ ಹೋಗಿದ್ದಾಳೆ. ಹೇಗೆ ಹೋದ್ಲು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಂದು, ಆತ ಏನೇನೋ ನೆಪವನ್ನ ಹೇಳಿ ಪುಸಲಾಯಿಸಿರುವಂತ ಸಾಧ್ಯತೆ ಇದೆ. ಪ್ರೀತಿ ಪ್ರೇಮ ಅಂತೇಳಿ ವಿಪರೀತವಾಗಿ ತಲೆ ಕೆಡ್ಸ್ಕೊ ತಲೆ ಕೆಡಿಸಿರುವಂತ ಸಾಧ್ಯತೆ ಇದೆ. ಇನ್ನೊಂದು, ಆಕೆಗೇನಾದ್ರೂ ಹೆದರ್ಸಿರಬಹುದು. ಈ ಚಿಕ್ಕು ಎನ್ನುವಂಥ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ, ಯಾವ ರೀತಿಯಾಗಿ ಮಕ್ಕಳನ್ನ ಹೆದರ್ಸ್ತಾರೆ, ಯಾವ ರೀತಿಯಾಗಿ ಅವ್ರನ್ನ ಹೆದರ್ಸಿ ತಮಗೆ ಬೇಕಾದ ಹಾಗೆ ಬಳಸ್ಕೊಳ್ತಾರೆ ಅಂತ. ಆ ರೀತಿಯಾಗಿ ಹೆದರ್ಸಿದ್ನೋ ಏನು ಮಾಡಿದ್ನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋದ ನಂತರ ಅಲ್ಲಿ ಏನಾಯ್ತು ಏನು ಯಾರ ಗಮನಕ್ಕೂ ಕೂಡ ಬಂದಿಲ್ಲ. ಒಟ್ಟಾರೆಯಾಗಿ ಮಧ್ಯರಾತ್ರಿ ಸಂದರ್ಭದಲ್ಲಿ ಇವರಿಬ್ರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಿದೆ. ಬೆಳಗ್ಗೆ ಎಲ್ರಿಗೂ ಕೂಡ ವಿಚಾರ ಗೊತ್ತಾಗಿದೆ. ಹೇಗೆ ಪ್ರಾಣ ಕಳ್ಕೊಂಡಿದ್ದಾರೆ ಅಂದ್ರೆ, ಅಲ್ಲಿ ಅವರಿಬ್ಬರ ದೇಹ ಸಿಕ್ಕಂತ ರೀತಿ ಅಥವಾ ದೇಹ ನೋಡಿದಂಥ ಸಂದರ್ಭದಲ್ಲಿ ಇಬ್ಬರು ಕೂಡ ಹೋಗಿ ರೈಲಿಗೆ ಒಟ್ಟಿಗೆ ಅಡ್ಡ ನಿಂತಿದ್ದಾರೆ. ಇಬ್ಬರ ದೇಹವೂ ಕೂಡ ಛಿದ್ರ ಛಿದ್ರ ಆಗಿದೆ, ರುಂಡ ಮುಂಡ ಎಲ್ಲವೂ ಕೂಡ ಬೇರೆ ಆಗಿದೆ. ಆ ದೇಹವನ್ನ ನೋಡೋದಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಆ ಸ್ಪಾಟಲ್ಲಿ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ನನಗಂತೂ ಅನುಮಾನ ಬರ್ತಾ ಇದೆ, ಈಕೆ ಪ್ರಾಣ ಕಳ್ಕೊಳ್ಳೋಷ್ಟರ ಮಟ್ಟಿಗೆ ಧೈರ್ಯ ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ. ಆತನ ಜೊತೆಗೆ ನಾನೂ ಪ್ರಾಣ ಕಳ್ಕೊಳ್ತೀನಿ ಅನ್ನೋದಕ್ಕೆ ಈಕೆಯ ಮನಸ್ಸಲ್ಲಿ ಪ್ರೀತಿ ಪ್ರೇಮ ಅಂತ ಅರಳುವಂಥ ವಯಸ್ಸಂತೂ ಅಲ್ಲವೇ ಅಲ್ಲ ಅದು. ಹದಿನಾಲ್ಕು ವರ್ಷಕ್ಕೆ ಏನು ಪ್ರೀತಿ ಪ್ರೇಮ, ಇನ್ನೊಬ್ಬರ ಜೊತೆಗೆ ಅಟ್ಯಾಚ್ಮೆಂಟ್ ಅಂತದೆಲ್ಲವೂ ಕೂಡ ಶುರುವಾಗತ್ತೆ ಹೇಳಿ. ಇನ್ನೊಂದು, ಆತನ ಜೊತೆಗೆ ಪ್ರಾಣ ಕಳ್ಕೊಳ್ಬೇಕನ್ನೋದು ಈಕೆಗೆ ಏನಿದೆ? ನನ್ನ ಪ್ರಕಾರ ಅಲ್ಲಿ ಏನೋ ಎಡವಟ್ಟಾಗಿದೆ. ಎಡವಟ್ಟು ಆದ ನಂತರ ಆತನಿಗೆ ಭಯ ಶುರುವಾಗಿದೆ, ಆತಂಕ ಶುರುವಾಗಿದೆ. ಹೀಗಾಗಿ ಫೋರ್ಸ್ಫುಲಿ ಆಕೆಯನ್ನ ಕರ್ಕೊಂಡು ಹೋಗಿ ಆತ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾನೆ, ಅಥವಾ ಆಕೆಗೆ ಹೆದರಿಸಿ ಅಲ್ಲಿ ರೈಲಿಗೆ ಅಡ್ಡ ನಿಲ್ಲುವ ರೀತಿಯಲ್ಲಿ ಮಾಡಿದ್ದಾನೆ, ಅಥವಾ ಏನೋ ಒಂದು ಮಾಡಿದ್ದಾನೆ. ಆತನೂ ಪ್ರಾಣ ಕಳ್ಕೊಂಡ, ಜೊತೆಗೆ ಆಕೆಯ ಪ್ರಾಣವನ್ನು ಕೂಡ ತೆಗೆದುಬಿಟ್ಟ. ಅರಳಬೇಕಾದಂಥ ವಯಸ್ಸು, ಭವಿಷ್ಯವನ್ನ ನೋಡಬೇಕಾದಂಥ ವಯಸ್ಸು, ಬರೀ ಹದಿನಾಲ್ಕು ವರ್ಷಕ್ಕೆ ಈ ನಲವತ್ತ ನಾಲ್ಕು ವರ್ಷದ ಈ ಸಂತೋಷನ ಪ್ರೇಮದಾಟಕ್ಕೆ, ಪ್ರೇಮ ಪಾಶಕ್ಕೆ ಆಕೆ ಬಲಿಯಾಗಿ ಹೋಗ್ಬಿಟ್ಲು. ನನ್ನ ಪ್ರಕಾರ ಈ ವಿಚಾರವನ್ನ ಪ್ರತಿಯೊಬ್ಬರು ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಏನಾಯ್ತು ಅನ್ನೋದು ಜನರಿಗೆ ಗೊತ್ತಾಗಬೇಕಾಗತ್ತೆ. ಯಾಕಂದ್ರೆ ಆ ಹುಡುಗಿಗೆ ಒಂದು ರೀತಿಯಲ್ಲಿ ಕಳಂಕ ಆಗ್ಬಿಡುತ್ತೆ. ಇಬ್ರು ಒಟ್ಟಿಗೆ ಪ್ರಾಣ ಕಳ್ಕೊಂಡ್ರು, ಒಟ್ಟಿಗೆ ಪ್ರಾಣ ಕಳ್ಕೊಂಡ್ರು ಅಂತ ನಾವು ಪದೇ ಪದೇ ಹೇಳ್ತಾ ಇದ್ರೆ ಆ ಹುಡುಗಿಗೆ ಹೆಸರಿಗೆ ಒಂದು ರೀತಿಯಲ್ಲಿ ಕಳಂಕ ಆಗ್ಬಿಡುತ್ತೆ. ಹೀಗಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಏನು ಎತ್ತ ಅಂತ ಗೊತ್ತಾಗಬೇಕು. ಅಟ್ಲೀಸ್ಟ್ ಏನಾಯ್ತು ಅಂತ ಗೊತ್ತಾದ್ರೂ ಕೂಡ ಪೋಷಕರಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆದ ಹಾಗೆ ಆಗತ್ತೆ. ಇದು ನೋಡಿ ನಡೆದಿರುವಂಥ ಘಟನೆ. ಏನು ಹೇಳ್ಬೇಕು ಹೇಳಿ? ಓರ್ವ ಬಸ್ ಡ್ರೈವರ್ ನಲವತ್ನಾಲ್ಕು ವರ್ಷ, ಅದೇ ಸ್ಕೂಲ್ನಲ್ಲಿ ಓದ್ತಾ ಇದ್ದಂಥ ಎಂಟನೇ ಕ್ಲಾಸ್ ಹುಡುಗಿ ಹದಿನಾಲ್ಕು ವರ್ಷ. ಈ ರೀತಿಯಾಗಿ ಆಗತ್ತೆ ಅಂತ ಯಾರು ತಾನೇ ಅಂದ್ಕೊಂಡಿದ್ರು? ಸದ್ಯ ಪೋಷಕರು ಬಂದು ಶಾಲಾ ಆಡಳಿತ ಮಂಡಳಿಯ ಜೊತೆ ಗಲಾಟೆ ಮಾಡಿದ್ರು. ಅಂದ್ರೆ ಅವರ ಆಕ್ರೋಶವನ್ನ ಹೊರ ಹಾಕಿದ್ರು, ಯಾಕೆ ಕ್ರಮ ತೆಗೆದುಕೊಂಡಿಲ್ಲ, ಅವತ್ತೇ ನಾವು ನಿಮಗೆ ಎಚ್ಚರಿಸಿದ್ವಲ್ಲ ಅಂತ ಹೇಳಿ ಶಾಲಾ ಆಡಳಿತ ಮಂಡಳಿಯವರು ತಲೆ ಬಗ್ಸ್ಕೊಂಡು ನಾನಾ ರೀತಿಯಾದಂಥ ಸಬೂಬನ್ನ ಹೇಳ್ತಾ ಇದ್ದಾರೆ. ಅವತ್ತೇನಾದ್ರು ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿದ್ರೆ ಇವತ್ತಿಂಥದ್ದೊಂದು ಆಗ್ತಾ ಇತ್ತಾ? ಆಗೋ ಸಾಧ್ಯನೇ ಇರಲಿಲ್ಲ. ದಯವಿಟ್ಟು ಶಾಲಾ ಆಡಳಿತ ಮಂಡಳಿಯವರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಏನಾದರೂ ಕಂಪ್ಲೇಂಟ್ಸ್ ಬಂತು ಅಂತಾದ್ರೆ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳಿ. ಏನೋ ಮಕ್ಕಳು ದೂರ್ತಾ ಇದ್ದಾರೆ, ಮಕ್ಕಳು ಇಂಥವು ನೂರೆಂಟು ದೂರ ಇರುತ್ತೆ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಕೂತ್ಕೊಳ್ಳೋಕೆ ಹೋಗಬೇಡಿ. ಮಕ್ಕಳು ಅನುಭವಿಸುವಂತಹ ಸಂಕಟ, ನೋವು ಅವ್ರಿಗೆ ಮಾತ್ರ ಗೊತ್ತಾಗ್ತಾ ಇರುತ್ತೆ, ಬೇರೆಯವರ ಗಮನಕ್ಕೆ ಬರೋದಿಲ್ಲ.
ನನಗನ್ಸುತ್ತೆ ಅದು ಎಷ್ಟು ಈ ಶಾಲಾ ವಿದ್ಯಾರ್ಥಿನಿಯರು, ವಿಶೇಷವಾಗಿ ಈ ಹೈಸ್ಕೂಲ್ ವಿದ್ಯಾರ್ಥಿನಿಯರು ಈ ರೀತಿಯಾದಂಥ ಕಿರುಕುಳ ಹಿಂಸೆಯನ್ನು ಅನುಭವಿಸ್ತಿರ್ತಾರೋ. ಒಂದಷ್ಟು ಮಂದಿ ಪೋಷಕರ ಹತ್ರ ಹೇಳ್ಕೊಳ್ಳುವಂಥ ಧೈರ್ಯ ಮಾಡ್ತಾರೆ, ಇನ್ನೊಂದಷ್ಟು ಮಂದಿಗೆ ಪೋಷಕರ ಹತ್ರ ಹೇಳುವಂಥ ಧೈರ್ಯವೂ ಕೂಡ ಇರೋದಿಲ್ಲ, ಟೀಚರ್ಸ್ ಹತ್ರ ಕಂಪ್ಲೇಂಟ್ ಮಾಡುವಷ್ಟು ಧೈರ್ಯವೂ ಕೂಡ ಇರೋದಿಲ್ಲ. ಇನ್ನೊಂದಷ್ಟು ಮಕ್ಕಳಿಗೆ ಏನಾಗ್ಬಿಡುತ್ತೆ, ಏನಾಗ್ತಿದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ ಆ ವಯಸ್ಸಿನಲ್ಲಿ. ಯಾರಾದರೂ ಈ ರೀತಿಯ ಕಿರುಕುಳ ಕೊಡ್ತಾ ಇದ್ರೆ ಅಥವಾ ಹಿಂಸೆ ಕೊಡ್ತಾ ಇದ್ರೆ, ಅವ್ರನ್ನ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ದಯವಿಟ್ಟು ಈ ಹೆಣ್ಣು ಮಕ್ಕಳಿಗೆ ಒಂದಷ್ಟು ಅದ್ರ ಬಗ್ಗೆ ಎಜುಕೇಟ್ ಮಾಡುವಂಥ ಕೆಲಸವನ್ನು ಮಾಡಿ. ಯಾವುದು ಬ್ಯಾಡ್ ಟಚ್, ಯಾವುದು ಗುಡ್ ಟಚ್, ಈ ರೀತಿಯಾದಂಥ ಟಚ್ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಬಳಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಪೋಷಕರ ಹತ್ರ ಹೇಳಿ ಅನ್ನೋದನ್ನು ಆ ಹೆಣ್ಣು ಮಕ್ಕಳಿಗೆ ಅರ್ಥ ಮಾಡಿಸಿ, ಅದನ್ನು ನೀಟಾಗಿ ಹೇಳ್ಕೊಡಿ. ನನ್ನ ಪ್ರಕಾರ ಪಾಠದಲ್ಲೇ ಇಂಥದ್ದೆಲ್ಲವನ್ನು ಕೂಡ ಸೇರಿಸಬೇಕು. ಆಗ ಮಕ್ಕಳಿಗೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ ಏನು ಎತ್ತ ಅಂತ ಹೇಳಿ. ದಯವಿಟ್ಟು ನಾನೊಮ್ಮೆ ಹೇಳ್ತೀನಿ, ಆ ಚಿಕ್ಕು ಎನ್ನುವಂಥ ಸಿನಿಮಾ ನೋಡಿ, ಅದ್ರಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ನಮಗೆ ಆ ಗಂಭೀರತೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಬಂಧುಗಳೇ, ಎಚ್ಚರಿಕೆ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಸ್ಟೋರಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.